ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಇನಿದಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎರಡು ಸಾವಿರದ ಆರರಲ್ಲಿ ನಾವು ನೇಮಂಗೆ ಶ್ರೀ ಅಮ್ಮ ಭಗವಾನರ ದರ್ಶನಕ್ಕಾಗಿ ಹೋಗಿದ್ದೆವು. ನೇಮಂನಿಂದ ಹಿಂತಿರುಗಿದ ಮೇಲೆ ನಾವು ನಮ್ಮ ಮನೆಯಲ್ಲಿ ಮೊದಲ ಬಾರಿ ಕಳಶ ಪೂಜೆಯನ್ನು ಮಾಡಿದೆವು. ಪೂಜೆಯ ಪ್ರಕ್ರಿಯೆಯ ಸಮಯದಲ್ಲಿ ಶ್ರೀ ಅಮ್ಮನವರು ನಾವು ಒಂದು ತುಂಬ ದೊಡ್ಡ ಮನೆಯನ್ನು ಕಟ್ಟಿರುವಂತೆ ಅದನ್ನು ಅದ್ಭುತವಾದ ರಂಗೋಲಿಯಿಂದ ಶೃಂಗಾರ ಮಾಡಿದ್ದಕ್ಕಾಗಿ ಮತ್ತು ನಾನು ಸುಂದರವಾದ ಸಿಲ್ಕ್ ಸೀರೆಯನ್ನು ಉಟ್ಟು ಅತಿಥಿಗಳಿಗೆ ಸ್ವಾಗತವನ್ನು ಕೋರುತ್ತಿರುವಂತೆ ನನಗೆ ದೃಶ್ಯವನ್ನು ತೋರಿಸಿದರು. ಆ ಸಮಯದಲ್ಲಿ ಅದನ್ನು ನನಗೆ ಅರ್ಥ ಮಾಡಿಕೊಳ್ಳಲು ಆಗಿರಲಿಲ್ಲ. ವಾಸ್ತವವಾಗಿ ನಾನು ನನ್ನ ಸ್ವಂತ ಮನೆಗಾಗಿ ಅಮ್ಮನವರಿಗೆ ಪ್ರಾರ್ಥಿಸಿದ್ದೆ ಮತ್ತು Sri Paramjyothi Bhagavati ಭಗವಾನರು ನನ್ನ ಆಸೆಯನ್ನು ಕರುಣೆಯಿಂದ ಪೂರೈಸಿದ್ದರು. ನಾವು ಎರಡು ಸಾವಿರದ ಆರರಲ್ಲಿ ಜಾಗವನ್ನು ಖರೀದಿಸಿದೆವು ಮತ್ತು ನಮ್ಮ ಮನೆಯನ್ನು ಎರಡು ಸಾವಿರದ ಎಂಟರಲ್ಲಿ ಕಟ್ಟಿದೆವು ಮತ್ತು ಎಲ್ಲವೂ ಕಳಶಪೂಜೆಯಲ್ಲಿ ನನಗೆ ತೋರಿಸಿದಂತೆಯೇ ನಡೆಯಿತು. ಶ್ರೀ ಪರಂಜ್ಯೋತಿ ಕಲ್ಕಿ, ದಯವಿಟ್ಟು ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಒಪ್ಪಿಸಿಕೊಳ್ಳಿ.